ಪಂಚಮಸಾಲಿಗಳ ಮೀಸಲಾತಿ ಹೋರಾಟ ಇವತ್ತೇನಾದರೂ ಈ ನಾಡಿನ ದೊರೆಗೆ, ಈ ದೇಶದ ದೊರೆಗೆ ಮುಟ್ಟಿದೆ ಅಂತಂದರೆ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದು ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದವರ ಸಹಕಾರ ಅಂತೇಳಿ ಭಾಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆಪಡ್ತೀನಿ. ಕಾರಣ, ಬೆಳಗಾವಿಯ ನಗರದಿಂದಲೇ ಮೀಸಲಾತಿ ಹೋರಾಟ ಶುರುವಾಗಿದ್ದು, ಸ್ವತಂತ್ರ ಹೋರಾಟ ಶುರುವಾಗಿದ್ದೇ ಬೆಳಗಾವಿ ಜಿಲ್ಲೆಯಿಂದ, ಅದು ಚೆನ್ನಮ್ಮ, ರಾಯಣ್ಣನ, ಮಲ್ಲಮ್ಮನ ಮೂಲಕ. ಅದೇ ತೆರನಾಗಿ ಶತಮಾನಗಳ ಇತಿಹಾಸ ಇರ್ತಕ್ಕಂಥ, ಸಹಸ್ರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ, ನೆಲದ ಮಾಲೀಕರಾಗಿರ್ತಕ್ಕಂಥ, ನೆಲಮೂಲ ಸಂಸ್ಕೃತಿ ಹೊಂದಿರತಕ್ಕಂಥ ಪಂಚಮಸಾಲಿಗಳ ಮಕ್ಕಳ ಮೀಸಲಾತಿ ಹೋರಾಟ ಶುರುವಾಗಿದ್ದು ಬೆಳಗಾವಿಯಿಂದ. ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಡಿಸೆಂಬರ್ 7ನೇ ತಾರೀಕು 2017ನೇ ಇಸ್ವಿಯಲ್ಲಿ, 2013ನೇ ಇಸ್ವಿಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮೊದಲ ಬಾರಿ ಮುತ್ತಿಗೆ ಹಾಕಿದ್ದು ತಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಅದಾದ ನಂತರ ಯಡಿಯೂರಪ್ಪನ ಸರ್ಕಾರದಲ್ಲಿಯೂ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ವಿ. ಕೊನೆ ಗಳಿಗೆಯಲ್ಲಿ ಅಧಿವೇಶನ ಬಂದೋದಂಥ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧ ಮುಂದದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡು ಯಡಿಯೂರಪ್ಪನ ಸರ್ಕಾರಕ್ಕೂ ನಮ್ಮ ಆಗ್ರಹವನ್ನು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿಯೂ 20 ಲಕ್ಷ ಪಂಚಮಸಾಲಿಗಳನ್ನು ಕೂಡಿಸ್ಬಿಟ್ಟು ಭಾಳ ದೊಡ್ಡ ಹೋರಾಟ ಮಾಡಿ ಕೊನೆ ಗಳಿಗೆಯಲ್ಲಿ ಹೋರಾಟದ ಮೂಲಕ ನಮಗೆ 2D ಅನ್ನುವಂಥ ಒಂದು ಮೀಸಲಾತಿ ಪಡಲಿಕ್ಕೆ ಒಂದು ಹೆಜ್ಜೆ ಮುಂದಕ್ಕೆ ಹೋಯ್ತು. ಈಗ ಇವತ್ತಿನ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ 2 ಬಾರಿ ಮುಖ್ಯಮಂತ್ರಿಗಳು ಮಾತು ಕೊಡ್ತೀವಂತ ಮಾತು ಕೊಟ್ಟು ತಪ್ಪಿದ ಮೇಲೆ ನಮ್ಮ ವಕೀಲರ ಪರಿಷತ್ತಿನ ಭಾಳ ದೊಡ್ಡ ಸಮಾವೇಶ ಬೆಳಗಾವಿ ಕೈಗೊಂಡಾಗ ನಿಮ್ಮೆಲ್ಲರ ಮಾಹಿತಿಗೆ ಮೇರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಮಾತುಕತೆ ಕರೆದ್ರು. ಎಲ್ಲಿಗೆ? ಬೆಂಗಳೂರು ಮಾತುಕತೆ ಕರೆದ್ರು. ಬೆಂಗಳೂರು ಮಾತುಕತೆ ಕರೆದ ಮೇಲೆ 2 ತಾಸುಗಳ ಡಿಸ್ಕಷನ್ ಮಾಡಿದ್ರು. 2 ತಾಸು ಡಿಸ್ಕಷನ್ ಮಾಡಿದ್ರೆ ಭಾಳ ಖುಷಿ ಅನ್ನಿಸ್ತು. ಯಡಿಯೂರಪ್ಪನವರು ಬೊಮ್ಮಾಯಿಯವ್ರ ಕಾಲದಲ್ಲಿ ಇಷ್ಟೊಂದು ಡಿಸ್ಕಷನ್ ಆಗಿದ್ದಿಲ್ಲ, ಅಂಥದ್ದು siddharamaiyya 2 ತಾಸು ಡಿಸ್ಕಷನ್ ಮಾಡಿದರು. ನಮ್ಮ ಎಲ್ಲ ವಕೀಲರು ಸಮರ್ಥವಾಗಿರ್ತಕ್ಕಂಥ ವಾದ ಮಂಡನೆ ಮಾಡಿದ್ರು. ಅದು ನೋವಿನ ವಿಚಾರ ಏನಪ್ಪ ಅಂತಂದರೆ, ಮುಖ್ಯಮಂತ್ರಿಗಳು ಅಷ್ಟೆಲ್ಲ ಬಂದಂಥ ನಮ್ಮ ಸಮುದಾಯಕ್ಕೆ ಒಂದು ಹೃದಯದ ಮಾತು, ಒಂದು ಭರವಸೆ ಮಾತನ್ನು ಕೊಡುವಂಥ ಕೆಲಸವನ್ನಾದರೂ ಮಾಡಲಿಲ್ಲ. ನೀತಿ ಸಮಿತಿ ಅನ್ನೋದನ್ನು ನೆಪ ಹೇಳಿದರು. ನಾವು ಹೇಳಿದ ನೀತಿ ಸಮಿತಿ ಇವತ್ತಿರುತ್ತೆ, ನಾಳೆ ನವೆಂಬರ್ 23 ಮುಕ್ತಾಯಗೊಳ್ಳುತ್ತೆ. ನಿಮ್ಮಿಂದ ನಾವು ನಿರೀಕ್ಷೆ ಇಟ್ಕೊಂಡಿವಿ. ನಿಮ್ಮ ಸರ್ಕಾರ ಬರಲಿಕ್ಕೆ ಮೂಲತಃ ಪಂಚಮಸಾಲಿಗಳ ಮೂಲ ಕಾರಣ. ಹಿಂದಿನ ಸರ್ಕಾರ ಕೊಟ್ಟಂಥ ಮೀಸಲಾತಿ ಕೊಡುವಂಥ ಸಂದರ್ಭದಲ್ಲಿ ಸರಿಯಾದ ಸಮಯ ಕೊಟ್ಬಿಟ್ಟಿದ್ರೆ ಇಷ್ಟು ಸಮಸ್ಯೆ ಬರ್ತಿಲ್ಲ. ಅವರು ಕೊಡುವಂಥ ಮೀಸಲಾತಿಯನ್ನು ಕೊನೆಯ ಗಳಿಗೆಯಲ್ಲಿ ಏನು ನೀತಿ ಸಮಿತಿ ಪ್ರಕಟವಾಗುವಂಥ ಒಂದು ದಿನದ ಮುಂಚಿತವಾಗಿ ಮೀಸಲಾತಿ ಕೊಟ್ಟರು, ಅದು ಇಂಪ್ಲಿಮೆಂಟ್ ಆಗಲಿ 2D ಅನ್ನೋದು ಹೊಸ ಮೀಸಲಾತಿ. ಹಾಗಾಗಿ ನಮ್ಮ ಜನ ನಮ್ಮ ಗುರುಗಳು 3 ತಿಂಗಳು ಉಪವಾಸ ಕುತ್ಕೊಂಡ್ರೆ ಅಂತ ತಿಳ್ಕೊಂಡು ನೊಂದುಕೊಂಡು ನೀವು ಮಾಡ್ತೀರ ತಿಳ್ಕೊಂಡು ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಮಾಜ ಋಣದಲ್ಲಿ ನಿಮ್ಮ ಸರ್ಕಾರ ಇದೆ ಅನ್ನೋದನ್ನು ನೀವು ಮರಿಬಾರ್ದು. ನಿಮ್ಮ ಸರ್ಕಾರ ಬರಲಿಕ್ಕೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಎಷ್ಟು ಮುಖ್ಯ ಅಂತ ನೀವು ಸಾರಿ ಸಾರಿ ಹೇಳ್ತಿರಲ್ಲ, ಇದ್ರ ಜೊತೆ ನೀವು ಅರ್ಥ ಮಾಡ್ಕೊಳ್ಬೇಕು. ಲಿಂಗಾಯತರು ನಿಮಗೆ ಓಟ್ ಹಾಕಿದ್ದಾರೆ, ಅದರಲ್ಲಿ ಬಹುಸಂಖ್ಯಾತ ಪಂಚಮಸಾಲಿ ಮೀಸಲಾತಿ ಹೋರಾಟವು ನಿಮ್ಮ ಗೆಲುವಿನಲ್ಲಿ, ನಿಮ್ಮ ಅಧಿಕಾರದ ಪಾತ್ರದಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸಿದೆ ಅನ್ನೋದನ್ನು ಸತ್ಯವನ್ನು ತಾವು ಮರೆಯಬಾರ್ದು ಎನ್ನುವಂಥ ಕಳಕೆಯಲ್ಲೇ ಮಾತ್ರ ಮಾನ್ಯ ಮುಖ್ಯಮಂತ್ರಿ ಅವತ್ತು ಹೇಳಿದ್ವಿ. ಆದರೆ ಮುಖ್ಯಮಂತ್ರಿ ನಾವೇನು ಮನವಿ ಮಾಡ್ಕೊಂಡ್ವಿ, ಒಂದು ಸಮಯ ಕೊಡ್ರಿ, ಹೆಂಗೆ ಇದೇ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಬೆಳಗಾವಿ ಸುವರ್ಣ ವಿಧಾನಸೌಧ ಮುಂದಾದೆಲ್ಲ ಸತ್ಯರೆ ಕುಂತಾಗ ಯಡಿಯೂರಪ್ಪನವರು ಒಂದು ತಿಂಗಳೊಳಗೆ ನಾನು ಏನಾದ್ರು ಸರಿ ಮಾಡ್ತೀನಿ ಸ್ವಾಮೀಜಿ ಅಂತ ಮಾತು ಕೊಟ್ಟರು. ಬೊಮ್ಮಾಯಿಯವರು ಮ್ಯಾರಿಟ್ ಹೋಟೆಲ್ ಮೀಟಿಂಗ್ ಕರೆದಾಗ 3 ತಿಂಗಳು ಟೈಮ್ ಕೊಟ್ಟರು. ನಾವೊಂದು ಸಮಯ ಕೊಟ್ಟು 6 ತಿಂಗಳೊಳಗೆ ಮಾಡ್ತಿರೋ ಅಥವಾ ಒಂದು ವರ್ಷದೊಳಗೆ ಮಾಡ್ತಿರೋ ಅಥವಾ ನಿಮ್ಮ ಸರ್ಕಾರ ಅವಧಿ ಮುಗಿಯೋ ಸಂದರ್ಭದಲ್ಲಿ ಮಾಡ್ತಿರೋ ಒಂದು ಭರವಸೆ ಕೊಡ್ರಿ ನಮ್ಮ ಸಮಾಜಕ್ಕೆ ಅಂತೇಳಿ. ಅಷ್ಟೆಲ್ಲ ಕೇಳಿದ್ರು ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಯಾವುದೂ ಸ್ಪಷ್ಟ ಭರವಸೆ ಕೊಡಲಿಲ್ಲ. ಕೊನೆಯ ಅವ್ರು ಏನು ಮನವಿ ಮಾಡ್ಕೊಂಡ್ವಿ, ಹಿಂದಿನ ಸರ್ಕಾರ ನಮ್ಗೆ ಏನು 2D ಕೊಟ್ಟಿತ್ತಲ್ಲ ಅದನ್ನಾದರೂ ಹಿಂಬರವನ್ನು ವಿತ್ಡ್ರಾ ಮಾಡಿಕೊಂಡ್ರು. ನಿಮ್ಮ ಅಡ್ವೊಕೇಟ್ ಜನರಲನ್ನು ಸರಿಯಾಗಿ ವಾದ ಮಾಡ್ಕೊಂಡ್ರು, ಅದನ್ನಾದ್ರು ಇಂಪ್ಲಿಮೆಂಟ್ ಕೊಡ್ರಿ, ನಾವು ಹೆಂಗೋ ನಮ್ಮ ಮಕ್ಕಳು ಬದುಕಂತಾರೆ, ಅದನ್ನು ಅವ್ರು ಏನು ಮಾತು ಕೊಡಲಿಲ್ಲ. ಕೊನೆಗೆ 2 ಏನು ಬೇಡ ಏನು ಬೇಡ, ಸೆಂಟ್ರಲ್ OBCಗೆ ಎಲ್ಲ ಲಿಂಗಾಯತ ಪಂಚಮಸಾಲಿ ಒಳಪಂಗಡಗಳನ್ನು ಶಿಫಾರಸ್ ಮಾಡೋ ಪ್ರಯತ್ನವನ್ನು ನಾವು ಮಾಡಿರಿ ಅಂತೇಳಿ ಕಳಕಳಿಯ ಮನವಿಯನ್ನು ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿಯವರು, ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರಾದ ವಿನಯ್ ಕುಲಕರ್ಣಿಯವರು, ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು, ನಮ್ಮ ಅನೇಕ ಶಾಸಕರು laxmihebbalkar ಮೊದಲು ಮಾಡಿಕೊಂಡು, ವಿಜಯಾನಂದರ್ ಮೊದಲು ಮಾಡಿಕೊಂಡು ಎಲ್ಲರೂ ಕೇಳಿದ್ರು, ಸೆಂಟ್ರಲ್ OBC recommend ಮಾಡಿರಿ, ನಿಮ್ಮದೇನು ದೊಡ್ಡ ಕೆಲಸ ಇಲ್ಲ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈಗಾಗಲೇ ಹಾಲು ಮತ್ತು ಸಮಾಜಕ್ಕೆ ಎಷ್ಟೇ ಶಿಫಾರಸು ಮಾಡಿದ್ರಿ ನಾವು ತುಂಬ ಸಂತೋಷಪಟ್ವಿ, ಮತ್ತೊಂದು ಸಮುದಾಯಕ್ಕೆ ಶಿಫಾರಸು ಮಾಡಿದ್ರು OBCಗೆ ನಾವು ಸಂತೋಷಪಟ್ವಿ, ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಶಿಫಾರಸು ಮಾಡೋ ಪ್ರಯತ್ನ ಮಾಡಿದರೆ ನಾನು ನಿಮಗೆ ಓಟಕ್ಕೆ ಸಾರ್ಥಕವಾಗುತ್ತೆ ಅಂತ ಭರವಸೆಯಿಂದ ನಾವು ಬದುಕ್ತೀವಿ ಅಂತ ಮಾಡಿ ಹೇಳಿದ್ರು. ಅದಕ್ಕೂ ಅವ್ರು ಮಾತು ಕೊಡಲಿಲ್ಲ. ಅವತ್ತೇ ತೀರ್ಮಾನ ಮಾಡಿದ್ವಿ, ಬರುವ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ವಕೀಲರ ಪರಿಷತ್ತಿನ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ನಮ್ಮ ಸಮುದಾಯದ ರೈತರೊಂದಿಗೆ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾವು 10ನೇ ತಾರೀಕು ಡಿಸೆಂಬರ್ ತಿಂಗಳು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಮುತ್ತಿಗೆ ಹಾಕುವಂಥ ಒಂದು ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ನಾವೆಲ್ಲ ಕೈಗೊಳ್ಳಲಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಹಿಂದೆ ವಿಧಾನಸಭಾ ಅಧಿವೇಶನ ಯಾವ ಸಂದರ್ಭ ನಡೆದಿತ್ತು ಎಲ್ಲ ಸಂದರ್ಭದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಪರಿಪಾಠವನ್ನು ಜಗದೀಶ್ ಶೆಟ್ಟರ್ ಕಾಲದಿಂದ ಮಾಡ್ಕೊತ ಬಂದೇವಿ. ಹೋದ ಸರಿ siddharamaiyya ಕಾಲದಾಗೂ ಪ್ರಯತ್ನ ಪಟ್ಟು ಕೊನೆ CM ಅವ್ರು ಮಾತುಕತೆ ಮಾಡಿ ಅದನ್ನು ವಿತ್ಡ್ರಾ ಮಾಡಿಕೊಂಡು, ಈ ಸಾರಿ ಮುಖ್ಯಮಂತ್ರಿಗಳು ಮಾತುಕತೆ 2 ವರ್ಷಗಳ ನಂತರದಲ್ಲಿ ಫಸ್ಟ್ ಟೈಮ್ ಮಾತುಕತೆ ಕರೆದಾಗ ಒಂದು ಒಳ್ಳೆಯ ಭರವಸೆ ಕೊಡೋದು ಕೆಲಸ ಮಾಡಿದರೆ ನಮಗೆ ಎಷ್ಟೋ ಸಂತೋಷ ಆಗ್ತಿತ್ತು. ಅದು ಆಗಲಿಲ್ಲ ಅಂತ ನೋವಿದೆ. ಆ ನೋವು ಮತ್ತು ಆಕ್ರೋಶ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಲಿಕ್ಕೋಸ್ಕರವಾಗಿಯೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟಕ್ಕೆ ಇವತ್ತು ರಾಜ್ಯಾದ್ಯಂತ ಸಮಾಜ ಬಾಂಧವರಿಗೆ ಕರೆ ಕೊಡಲಾಗಿದೆ. ಈಗಾಗಲೇ ಹುಬ್ಬಳ್ಳಿ ನಡೆದಿರ್ತಕ್ಕಂಥ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಒಂದು ಹೋರಾಟದಲ್ಲಿ ಇಡೀ ನಾಡಿನ ಪಂಚಮಸಾಲಿಗಳು ನೀವೆಲ್ಲರೂ ಸಹ ಹಳ್ಳಿಗೆ ಒಂದು ಟ್ಯಾಕ್ಟ್ರಿ ಎಂಬಂತೆ ನೀವೆಲ್ಲರೂ ಕಡ್ಡಾಯವಾಗಿ ಹೋರಾಟಕ್ಕೆ ಬರಲೇಬೇಕು. ಟ್ರ್ಯಾಕ್ಟ್ರ್ ಇಲ್ಲದೇ ಇದ್ದಂಥ ನಿಮ್ಮ ವಾಹನಗಳ ಮೂಲಕವಾಗಿ ನೀವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಬರಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ನಮ್ಮ ಬರುವಂಥ ಟ್ರ್ಯಾಕ್ಟರ್ಗಳಿಗೆ, ನಮ್ಮ ಬರುವಂಥ ವಾಹನಗಳಿಗೆ ಅಡೆತಡೆ ಉಂಟು ಮಾಡುವಂಥ ಪ್ರಯತ್ನ ಮಾಡಿದರೆ ಮುಂದೆ ಆಗುವಂಥ ಅನಾಹುತಕ್ಕೆ ಸರ್ಕಾರವೇ ನೇರ ಹೊಣೆಗಾರ ಎನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈಗಾಗಲೇ ನಮ್ಮ ವಕೀಲರು ಪರಿಷತ್ನವರು ಮೊನ್ನೆ ಹುಬ್ಬಳ್ಳಿ ನಡೆದಂಥ ಸಭೆ ಒಳಗಡೆ ಎಲ್ಲ ವಕೀಲರು ಹೇಳಿದ್ದಾರೆ, ಯಾವುದೇ ವಾಹನಕ್ಕೆ ಏನೋ ತೊಂದರೆ ನಾವು ಅವ್ರ ಪರವಾಗಿರ್ತೀವಿ ಅನ್ನುವಂಥ ಮಾತು ಹೇಳಿದ್ರು. ಹಾಗಾಗಿ 10,000 ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ಮತ್ತು 5,000 ಟ್ರ್ಯಾಕ್ಟರ್ಗಳ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಭಾಳ ದೊಡ್ಡ ನಿರ್ಧಾರವನ್ನು ಇವತ್ತು ನಡೆದಂಥ ಸಭೆಯೊಳಗೆ ನಾವೆಲ್ಲ ತೀರ್ಮಾನ ಕೈಗೊಳ್ಳಲಾಗಿದೆ. ಈಗಾಗಲೇ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲಾ ಮಟ್ಟದಲ್ಲಿ ಸಭೆ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ನಂತರದಲ್ಲಿ ಗದಗ ಜಿಲ್ಲೆ, ಈ 4 ಜಿಲ್ಲೆಗಳಲ್ಲಿ ಸಭೆಯನ್ನು ಮುಗಿಸಿ ಇವತ್ತು ಸಾಯಂಕಾಲ ವಿಜಯನಗರ ಜಿಲ್ಲೆ ಸಭೆ ಐತಿ. ನಾಳೆ ದಿವಸ ಹಾವೇರಿ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಪೂರ್ವ ಸಭೆ ಮಾಡಲಾಗ್ತದೆ. ಬೆಳಗಾವಿಯಲ್ಲಿ 1ನೇ ತಾರೀಕು ನಮ್ಮ ಸಮಾಜದ ಎಲ್ಲ ಜನಪ್ರತಿನಿಧಿಗಳ ಸಭೆಯನ್ನು 1ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿಯ ಮಹಾಂತೇಶ್ ನಗರದಲ್ಲಿ ಕರೆಯಲಾಗಿದೆ. ನಮ್ಮ ಪಂಚಮಸಾಲಿ ಜನಾಂಗದ ಹಾಲಿ ಮಾಜಿ ಜನಪ್ರತಿನಿಧಿಗಳ ಸಭೆಯನ್ನು ಕರೆದು ಅವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಸಮಾಜದ ಮೀಸಲಾತಿಯನ್ನು ಪಡೆಯುವಂತಿನ ಒಳಗೆ 1ನೇ ತಾರೀಕು ನಮ್ಮ RK Patil ಅವರ ಶ್ರದ್ಧಾಂಜಲಿಯ ಸಭೆಯ ನೆಪದೊಳಗಡೆ ಎಲ್ಲ ಪಂಚಮಸಾಲಿ ಜನಪ್ರತಿನಿಧಿ ಸಭೆಯನ್ನು ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿಯಲ್ಲಿ ಕರೆಯಲಾಗಿದೆ. ಆ ಮೂಲಕವಾಗಿ 1ನೇ ತಾರೀಕಿಂದ ಬೆಳಗಾವಿ ಜಿಲ್ಲೆಯ ಸುಮಾರು 18 ತಾಲೂಕುಗಳಲ್ಲಿ ಸಹ ಪ್ರವಾಸ ಮಾಡ್ತೀನಿ. ಎಲ್ಲ ತಾಲೂಕುಗಳಲ್ಲಿ ಅಡ್ವೊಕೇಟ್ ಪರಿಷತ್ತು ಮತ್ತು ಪಂಚಮಸಾಲಿ ಸಮಾಜ ಬಾಂಧವರು ಎಲ್ಲ ಪೂರ್ವ ಸಭೆ ಮಾಡಿ ಒಟ್ಟಾರೆ ಸಹಸ್ರಾರು ಸಂಖ್ಯೆಯಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಮಾಡುವಂಥದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕಠಿಣ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಅಂತೇಳಿ ನಾಡಿನ ಜನತೆಗೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಮಾಧ್ಯಮದ ಮೂಲಕವೇ ನಾನು ಇಡೀ ನಾಡಿನ ಜನರಿಗೆ ಮನವಿ ಮಾಡ್ಕೊಳ್ತೀನಿ. ನಮ್ಮ ಮೀಸಲಾತಿ ಹೋರಾಟ ಅವತ್ತಿಂದ ಇವತ್ತರೆಗೂ 1000 ವಿಘ್ನಗಳು ಬಂದಿದೆ, 1000 ಆರೋಪಗಳು ಬಂದಿರ್ಬೋದು, 1000 ಭಿನ್ನಾಭಿಪ್ರಾಯಗಳು ಬಂದಿರ್ಬೋದು, ಏನೇ ಬೇಕಾದ ಮಾಡಿರಲಿ, ಆದರೆ ನಾವು ನೀವು ಮಾಡುವಂಥ ಹೋರಾಟ ನಮ್ಮ ಮಕ್ಕಳ ಕಣ್ಣೀರು ಒರೆಸುವಂಥ ಹೋರಾಟ. ಜನಪ್ರತಿನಿಧಿಗಳು ಅಧಿಕಾರ ಇದ್ದಾಗ ಬರ್ಬೋದು, ಅಧಿಕಾರ ಸಿಕ್ಕ ಮೇಲೆ ಬರದೇ ಇರ್ಬೋದು, ಅವರೆಲ್ಲರೂ ಸಹ ನಮ್ಮವರೇ. ಅದನ್ನು ಯಾರ ಮಾತನ್ನು ಕೇಳಾರ್ದೇ ನಮ್ಮ ಸಮಾಜದ ಮಕ್ಕಳ ಮುಖವನ್ನು ನೋಡಿಕೊಂಡು, ನಮ್ಮ ಸಮಾಜದ ಮಕ್ಕಳ ಭವಿಷ್ಯ ನೋಡಿಕೊಂಡು ಪಕ್ಷಾತೀತವಾಗಿ 1000 ಭಿನ್ನಾಭಿಪ್ರಾಯ ಇರಲಿ, 1000 ಏನೇ ಇರಲಿ, ಎಲ್ಲವನ್ನು ಮರೆತು ಒಂದೇ ತಾಯಿ ಮಕ್ಕಳಂತೆ ಯಾವಾಗ ನಾವು ಬೆಂಗಳೂರಲ್ಲಿ ಹೆಂಗೆ ನಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ವಿ, ಬೆಳಗಾವಿಯಲ್ಲಿ ಹೆಂಗೆ 20 ಲಕ್ಷ ಶಕ್ತಿ ಪ್ರದರ್ಶನ ಮಾಡಿದ್ವಿ, ಅದೇ ರೀತಿಯಾಗಿ ನಮ್ಮ ಶಕ್ತಿ ಪ್ರದರ್ಶನ ಪ್ರಯತ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ನಮ್ಮ ಮೀಸಲಾತಿ ಹೋರಾಟ ಯಾವುದೇ ವ್ಯಕ್ತಿಯ ಪರ, ಯಾವುದೇ ಪಕ್ಷದ ಪರ, ಯಾವುದೇ ಸರ್ಕಾರದ ಪರ ಅಲ್ಲ, ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ, ಯಾವುದೇ ಜಾತಿ ವಿರುದ್ಧವಲ್ಲ, ಯಾವುದೇ ಸರ್ಕಾರ ವಿರುದ್ಧ ಅಲ್ಲ. ಇದು ಕೇವಲ ನಮ್ಮ ಜನಾಂಗದ ಮಕ್ಕಳ ಪರವಾಗಿರ್ತಕ್ಕಂಥ ಹೋರಾಟ, ಸರ್ಕಾರ ಮಾಡುವಂಥ ನಿರ್ಲಕ್ಷ್ಯದ ವಿರುದ್ಧವಾಗಿರ್ತಕ್ಕಂಥ ಹೋರಾಟ ಅನ್ನೋದನ್ನು ನಾ ಈ ಮೂಲಕವಾಗಿ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಆ ದೃಷ್ಟಿಯಿಂದ ಸಮಾಜ ಬಾಂಧವರು ನಮ್ಮ ಗುರುಗಳು ಏನು ಹೇಳ್ತಾರೆ ಅವ್ರ ಮಾತನ್ನು ಮಾತ್ರ ಕೇಳುವಂಥ ಪ್ರಯತ್ನ ಮಾಡಿರಿ. ನಾನು 4 ವರ್ಷಗಳ ಕಾಲ ಮಠ ಬಿಟ್ಟು ಹೋರಾಟ ಮಾಡ್ತಿದ್ದೀನಿ ಅಂತಂದರೆ ಯಾವುದೇ ಜನಪ್ರತಿನಿಧಿಗಳ ಒತ್ತಡಕ್ಕೆ ನಾನು ಒಳಗಾಗಿಲ್ಲ, ಆ ಜನಪ್ರತಿನಿಧಿಗಳ ಬೆಂಬಲ ಪಡ್ಕೊಂಡೇ ಹೋರಾಟ ಮಾಡಿದ್ದೀನಿ. ಹಾಗಾಗಿ ಅವ್ರ ಮಾತು ಇವ್ರ ಮಾತು ಕೇಳೋದು ಬೇಡ. ಗುರುಗಳು ಏನು ತೀರ್ಮಾನ ತೆಗೆದುಕೊಂಡಿದ್ದಾರೆ, ಸಮಾಜದ ಜನರ ಕಷ್ಟ ಏನಿದೆ, ಬಡ ಜನರು ಏನು ಅಪೇಕ್ಷೆ ಪಟ್ಟಿದ್ದಾರೆ, ಆ ಬಡ ಜನರ ಅಪೇಕ್ಷೆಯನ್ನು ಈಡೇರಿಸುವಂತಿನ ಒಳಗೆ ನೀವೆಲ್ಲರೂ ಡಿಸೆಂಬರ್ 10ನೇ ತಾರೀಕು ಪ್ರತಿ ಹಳ್ಳಿಯಿಂದ ಪಂಚಮಸಾಲಿಗಳು ಸ್ವಂತ ಸ್ವಂತ ವಾಹನಗಳ ಮೂಲಕವಾಗಿ ಪ್ರತಿ ಹಳ್ಳಿಯಿಂದ ಅವತ್ತು ಸಕ್ಕರೆ ಕಾರ್ಖಾನೆಗಳು ಶುರು ಇರ್ತವೆ. ನಿಮ್ಮ ಮನೆಯಲ್ಲಿ 4 ಟ್ಯಾಕ್ಟ್ರಿ ಇದ್ದರೆ ಒಂದು ಟ್ಯಾಕ್ಟ್ರಿನ ಹೋರಾಟ ಕಳಿಸಿ, ಇನ್ನು 3 ಬೇಕಾದ್ರೆ ಶುಗರ್ ಫ್ಯಾಕ್ಟ್ರಿ ಕಳಿಸಿ. ಈ ಮೂಲಕ ನಿಮ್ಮ ಬದ್ಧತೆಯನ್ನು ವ್ಯಕ್ತಪಡಿಸೋ ಪ್ರಯತ್ನವನ್ನು ತಾವೆಲ್ಲರೂ ಮಾಡಬೇಕು ಅಂತೇಳಿ ನಮ್ಮ ಮಾಧ್ಯಮ ಗೋಷ್ಠಿಯ ಮೂಲಕವಾಗಿ ಇಡೀ ನಾಡಿನ ಪಂಚಮಸಾಲಿ ಬಾಂಧವಗಳಿಗೆ ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.
ಸರ್, ಸ್ವಾಮೀಜಿ ಅವತ್ತು ಯಾವ ರೀತಿ ಹೋರಾಟಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀರಿ? ಅಂದ್ರೆ ಎಲ್ಲಾದ್ರೂ ಗ್ಯಾದರ್ ಆಗಿ ಮೆರವಣಿಗೆ ಮೂಲಕ ಹೋಗ್ತಿರೋ ಅಥವಾ ಡೈರೆಕ್ಟ್?
ಈಗಾಗಲೇ ನಾವು ಈಗ ಪ್ರತಿ ಸಾರಿ ಏನು ಮಾಡ್ತಿದ್ವಿ, ನಾವೆಲ್ಲ ಕೂತ್ಕೊಂಡು ಪ್ರತಿ ಸಾರಿನೂ ನಮ್ಮ ನಮ್ಮ ಸಮಾಜದ ಭಾಳ ದೊಡ್ಡ ಸಮಾವೇಶ ಮಾಡ್ಕೊಂಡು ಹೋಗ್ತಿದ್ವಿ. ಹೋದ ಸಾರಿ ಇಲ್ಲಿ ಗಾಂಧಿ ಭವನದಿಂದ ಚೆನ್ನಮ್ಮನ ಕಿತ್ತೂರಿಗೆ ಹೋದ್ವಿ. ಒಂದು ಸಾರಿ ರಾಘವೇಂದ್ರ ಬಡಾವಣೆಯಿಂದ ವಿಧಾನಸೌಧ ಮುತ್ತಿಗೆ ಪ್ರಯತ್ನ ಪಟ್ವಿ. ಮಗದೊಂದು ಬಾರಿ ಹಿರೇಬಾಗೇವಾಡಿಯಿಂದ ಪಾದಯಾತ್ರೆ ಮುಖಾಂತರ ಬಂದಿದ್ವಿ. ಈ ಸಾರಿ ಯಾವುದೇ ಕಾರಣಕ್ಕೂ ಸಮಾವೇಶ ಮಾಡೋದು ಬೇಡ ಅಂತ ಸಮಾವೇಶ ಮಾಡಿ ಭಾಷಣ ಕೇಳಿ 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 ನಮ್ಮ ಜನರು ಬೇಸತ್ತು ಹೋಗ್ಬಿಟ್ಟಿದ್ರು. ನೇರವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕನ್ನುವಂಥ ತೀರ್ಮಾನಕ್ಕೆ ನಾವು ಬಂದಿದ್ದೀವಿ. ಹಾಗಾಗಿ ಯಾವುದೇ ಸಮಾವೇಶ ಮಾಡಲ್ಲ. ಯಾವ ಪ್ರದೇಶದಿಂದ ಮುತ್ತಿಗೆ ಹಾಕ್ಬೇಕು ಅನ್ನೋದು ಇನ್ನೂ ಚರ್ಚೆ ಮಾಡಿಲ್ಲ. ಅದನ್ನು ಡಿಸೆಂಬರ್ 1ನೇ ತಾರೀಕು ನಮ್ಮ ಜನಾಂಗದ ಜನಪ್ರತಿನಿಧಿಗಳ ಸಭೆಯಲ್ಲಿ ಒಂದು ಗೌಪ್ಯ ಸಭೆ ಕರೆಕತ್ತೀವಿ. ಪಂಚಮಸಾಲಿ ಜನಪ್ರತಿನಿಧಿಗಳ ಗೌಪ್ಯ ಸಭೆಯನ್ನು ನಾಳೆ 1ನೇ ತಾರೀಕು ಬೆಳಗಾವಿಯಲ್ಲಿ ಕರೆದ್ಬಿಟ್ಟು ಅಲ್ಲಿ ಚರ್ಚೆ ಮಾಡ್ತೀವಿ. ಯಾವ ಕಡೆಯಿಂದ ಹೋದರೆ ಸುವರ್ಣ ವಿಧಾನಸೌಧಕ್ಕೆ ಒಳಗಡೆ ಪ್ರವೇಶ ಆಗ್ಬೋದು, ಯಾವುದೇ ಹಿಂಸಾತ್ಮಕವಾದಂಥ ಚಟುವಟಿಕೆ ಮಾಡಲಾರ್ದೇ ಶಾಂತಿಯಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂಥ ಹೋರಾಟ ಇನ್ನು ಯಾವ ಮಾಡ್ಬೇಕನ್ನೋದನ್ನು ಕುರಿತು ಅವತ್ತು ಒಂದು ಮಾಸ್ಟರ್ ಪ್ಲ್ಯಾನನ್ನು ಡಿಸೆಂಬರ್ 1ನೇ ತಾರೀಕು ನಮ್ಮ ಜನಾಂಗದ ಜನಪ್ರತಿನಿಧಿಗಳು, ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಯತ್ನಾಳ್ ಗೌಡರು ಮತ್ತು ಮೀಸಲಾತಿ ಹೋರಾಟ ಸಮಿತಿಯ ಮಹಾಪೋಷಕರಾಗಿರ್ತಕ್ಕಂಥ AB ಪಾಟೀಲರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು ಎಲ್ಲರೂ ಕೂಡ್ಕೊಂಡು ನಾವು ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈಗ ನಿಮ್ಮ ಹೋರಾಟವನ್ನ ಹತ್ತಕ್ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದಾವೆ, ಅದು ನಿಮ್ ಗಮನಕ್ಕಿದೆ. ಸೊ ಈ ನಿಟ್ಟಿನಲ್ಲಿ ಸಮಾಜದ ಬಾಂಧವರಿಗೆ ಏನ್ ಹೇಳುತ್ತೆ?
ನಾನೀಗಾಗಲೇ ಹೇಳ್ಬಿಟ್ಟಿದ್ದೇನೆ ಪೂರ್ತಿ, ಮತ್ತೆ ಹೇಳಕ್ಕೆ ಹೋಗಲ್ಲ. ಏನೇ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ಸಾವಿರ ಸಮಸ್ಯೆಗಳು ಬರಲಿ, ಸರ್ಕಾರ ಈಗಾಗಲೇ ನಾವು 8ನೇ ತಾರೀಕಿಗೆ ನಮ್ಮ ಟ್ಯಾಕ್ಟ್ರಿ ಬರ್ತಂದು ಗೊತ್ತಾಗಿ ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಒಂದು ಟ್ಯಾಕ್ಟ್ರಿನ ಬಿಡಲ್ಲ ಅಂತೇಳಿ. ಅವರು ಚಾಪೆ ಕೆಳಗೆ ತೂರಿದ್ರೆ ನಾವು ರಂಗೋಲಿ ಕೆಳಗೆ ತೂರ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಅದನ್ನು ಚೆನ್ನಮ್ಮನ ಕಾಲ ಮಾಡ್ತೀವಿ. ನಾನಂತ ತೀರ್ಮಾನ ಮಾಡಿಬಿಟ್ಟಿದ್ದೇನೆ. ಭಾಳ ಅಂದರೆ ನಮ್ಮ ನಮ್ಮ ಬ್ರಿಟಿಷರ ಕಾಲದಿಂದ ಏನಾಗಿದೆಯಪ್ಪ ಅಂದರೆ, ಸ್ವತಂತ್ರ ಹೋರಾಟಗಾರರ ಸ್ವತಂತ್ರ ಹೋರಾಟವನ್ನು ಹತ್ತಿಕ್ಕೊಂದು ಪ್ರಯತ್ನಕ್ಕೆ ಬ್ರಿಟಿಷರು ನಮ್ಮ ನಮ್ಮವರಿಗೆ ಆಮಿಷ ತೋರಿಸ್ತಾಯಿದ್ರು. ರಾಯಣ್ಣನಿಗೆ ಮೋಸವಾಗಿ ಬಲಿ ಕೊಟ್ಟರು, ಚೆನ್ನಮ್ಮನಿಗೆ ಮೋಸ ಹಿಡ್ಕೊಟ್ರು. ಎಲ್ಲ ಸರ್ಕಾರಗಳು ಎಲ್ಲ ಜನಪರ ಹೋರಾಟಗಳನ್ನು ಹತ್ತಿಕ್ಕಲಿಕ್ಕೆ ನಮ್ಮ ನಮ್ಮ ಜನರಲ್ಲೇ ಜಗಳ ಹಚ್ಕೊಡೋದು ಕೆಲಸ ಮಾಡ್ತಾರೆ. ಅಂಥ ಷಡ್ಯಂತ್ರವನ್ನು ಸರ್ಕಾರಗಳು ಮಾಡ್ಬೋದು, ಅಂಥ ಕುತಂತ್ರವನ್ನು ಸರ್ಕಾರ ಮಾಡ್ಬೋದು. ಅವ್ರು ಏನೇ ಕುತಂತ್ರ ಮಾಡಲಿ, ಏನೇ ಷಡ್ಯಂತ್ರ ಮಾಡಲಿ, ಅವ್ರು ಏನೇ ನಮಗೆ ತೊಂದರೆ ಕೊಡಲಿ, ಏನೇ ನೋವು ಕೊಡಲಿ, ಅವರೆಲ್ಲರೂ ನಮ್ಮವರೇನ್ನುವಂಥ ಭಾವನೆಯಿಂದ ನಾವೆಷ್ಟೇ ಕಷ್ಟ ಆಗಲಿ ನಮ್ಮ ಜೊತೆಗೆ ಒಂದು ಕಾಲಕ್ಕೆ 10 ಲಕ್ಷ ಮಂದಿ ಇರ್ಬೋದು, ಈಗ ನಮಗೆ 1 ಲಕ್ಷ ಇರ್ಬೋದು, ನಾಳೆ ಬರ್ತಾ ಬರ್ತಾ ನಮ್ಮ ಸಂಖ್ಯೆ 10,000 ಆಗ್ಬೋದು, ಇನ್ನೂ ಬರ್ತಾ ಬರ್ತಾ 1,000 ಆಗ್ಬೋದು, ಇನ್ನೂ ಬರ್ತಾ ಬರ್ತಾ 100 ಆಗ್ಬೋದು. 100 ಜನ ಬಂದರೂ ಪರವಾಗಿಲ್ಲ. ಒಟ್ಟಾರೆ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಮ್ಮ ಸಂಕಲ್ಪ ಈಡೇರಿಸಿ ನಮ್ಮ ಸಮಾಜ ಹೋರಾಟವನ್ನು ಜೀವಂತಗೊಳಿಸುವ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ನೀವೆಲ್ಲ ಸಮಾಜ ಬಾಂಧವರು, ಗುರುಗಳು ಏನು ಹೇಳ್ತಾರೆ, ಯಾವುದೇ ವದಂತಿಗಳು, ಯಾವುದೇ ಫೇಸ್ಬುಕ್ಕು, ವಾಟ್ಸಪ್ಪು, ಏನೇ ತಂತ್ರಗಾರಿಕೆಗಳು, ಏನೇ ಬೇಕಾದ ನಿಮಗೆ ಬೈಲಿ, ಕೂಗಲಿ, ಜಬರಿಸಲಿ, ದಬ್ಬಾಳಿಕೆ ಮಾಡೋ ಪ್ರಯತ್ನ ಮಾಡಲಿ, ದೌರ್ಜನ್ಯ ಮಾಡೋ ಪ್ರಯತ್ನ ಮಾಡಲಿ ಅಂತ ಯಾವುದೇ ಗೊಡ್ಡು ಬೆದರಿಕೆಗಳು ಜಗಳಾಡ್ದೇ ನನಗೆ ಜನ್ಮ ಕೊಟ್ಟ ಸಮಾಜ ಮುಖ್ಯ, ಆ ಸಮಾಜ ಮಕ್ಕಳಿಗೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತ ಸಂಕಲ್ಪದೊಂದಿಗೆ ನೀವೆಲ್ಲರೂ ನಮ್ಮ ಹೋರಾಟಕ್ಕೆ ಬರಬೇಕೆನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮಾಧ್ಯಮಗೋಷ್ಠಿ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ.
ನಿಮ್ಮ ನಾಯಕರೆಲ್ಲರೂ ಕೂಡ ಒಟ್ಟಾಗಿ ಇದ್ದಾರ?
ಕೆಲವೊಬ್ರು ಅಧಿಕಾರ ಸಿಕ್ಕ ಮೇಲೆ ಬದಲಾವಣೆ ಆಗಿದ್ದಾರೆ, ಕೆಲವೊಬ್ರು ದೂರ ಅಂತರ ಕಾಯ್ದುಕೊಳ್ತಾ ಇದ್ದಾರೆ.
ಯತ್ನಾಳ್ ಅವರು ಅವರು ಮಾತಾಡ್ತಿಲ್ಲ ಮೀಸಲಾತಿ ಬಗ್ಗೆ.
ಸೊ ಅವು
ಯತ್ನಾಳ್ ಅವರು ಮಾತಾಡ್ತಿಲ್ಲ ಈಗ.
ಇಲ್ಲ, ಯತ್ನಾಳ್ ಗೌಡ್ರಂತೂ ನಿಮ್ಗೆ ಗೊತ್ತೈತೆ, ಅಧಿಕಾರ ಇದ್ದಾಗ ಮಾತಾಡೋ, ಅಧಿಕಾರ ಇದ್ದಾಗ ಮಾತಾಡ, ಅವರೇ ಭಾಳ ಗಟ್ಟಿ ನಿಂತ್ಕೊಂಡಾರೆ. ಉಳಿದವ್ರದ್ದು ಏನಾಗೈತಿ ಪಾಪ ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲರೂ ಸಹ ಹಂಗೆ ಇರಬೇಕು ಅಂತ ಬಯಸೋದಿಲ್ಲ. ಕೆಲವರು ಮಾಜಿಗಳಿದ್ದಾಗ ಮಾತಾಡ್ತಾರೆ, ಆಲಿಗಳಾದಾಗ ಮಾತಾಡದಿರ್ಬೋದು. ಕೆಲವರು ಮಾಜಿಗಳಿದ್ದಾಗ ಮಾತಾಡಲ್ಲ, ಆಲಿಗಳಿದ್ದಾಗ ಮಾತಾಡ್ಬೋದು. ಅವರೆಲ್ಲರೂ ನಮ್ಮವ್ರಂತೇಳಿ ಅವರನ್ನು ಕರ್ಕೊಂಡು ನಾವು ಒಟ್ಟಿಗೆ ಹೋಗ್ತೀನಿ. ನಾನು ಹೆಂಗೆ ಸಮಾಧಾನ ಮಾಡ್ತೇನಪ್ಪ ಅಂತಂದರೆ, ಎಷ್ಟೋ ಜನ ಪಂಚಮಸಾಲಿ ಗುಣದಿಂದ ಇವತ್ತು MLAಗಳಾಗಿ ಅಧಿಕಾರ ಪಂಡಾರೆ. ನಮ್ಮವ್ರು ಕೊನೆಗೆ ಹೋರಾಟದಿಂದ ಶಾಸಕರಾಗಿರೋ ಸಮಾಧಾನ ಐತಿ. ಕೊನೆಗೆ ಮಾಜಿಗಳು ಇದ್ದಾಗಾದರೂ ಹೋರಾಟ ಮಾಡಿರಲ್ಲಪ್ಪ ಅಂತ ಒಂದು ಕೃತಜ್ಞತೆ ಇಟ್ಕೊಂಡು ಅವ್ರು ಒಳ್ಳೇದಾಗ್ಲಂತೆ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅಲ್ಲ, ಅಧಿಕಾರದಲ್ಲಿ ಇದ್ದವರು ಯಾರು ಧ್ವನಿ ಎತ್ತಿಲ್ಲ ಅಂತ ಹೇಳಿ.
ಅಲ್ಲ, ಅವ್ರದ್ದು ಪರಿಸ್ಥಿತಿ ಏನು, ಅವ್ರ ಪಕ್ಷದ ಆದೇಶ ಏನಾಗಿತ್ತು, ಅವ್ರ ಪಕ್ಷದ ನಿರ್ಧಾರಗಳು ಏನದವು ಅದು ನನಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಏನು ಹೇಳ್ತೀನಿ, ನೀವು ನಮ್ಮ ಹೋರಾಟಕ್ಕೆ ನೀವು ಬರೋದ್ರಿಂದ ನಿಮಗೇನಾದರೂ ನಿಮ್ಮ ಬೆಳವಣಿಗೆಗಳಿಗೆ, ನೀವು ಮಂತ್ರಿ ಆಗಲಿಕ್ಕೆ, ನಿಮ್ಮ ನಿಗಮ ಮಂಡಳಿ ಅಧ್ಯಕ್ಷಕ್ಕೆ ಏನು ತೊಂದರೆ ಆಗೋದಾದರೆ ಇಂಟರ್ನಲ್ ಬೆಂಬಲ ಕೊಡ್ರಿ ಅಂತಾರೆ. ಅಕಸ್ಮಾತ್ ನಿಮಗೆ ಅಂತರಂಗದಲ್ಲಿ ಬೆಂಬಲ ಕೊಡೋಕ್ಕಾಗದೆ ಹೋದರೆ ನಿಮಗೆ ಕೊಟ್ಟಂಥ ಪರಮಾಧಿಕಾರ ಶಾಸನಬದ್ಧ ಅಧಿಕಾರ ಇದೆ, ಅದನ್ನು ಅಧಿವೇಶನ ನಮ್ಮ ಪರವಾಗಿ ಮಾತಾಡಿ. ಈಗಾಗಲೇ 4 ಅಧಿವೇಶನದಲ್ಲಿ ಮಾತಾಡಿಲ್ಲ, ಇನ್ನು 5ನೇ ಅಧಿವೇಶನದಲ್ಲಿ ಚೆನ್ನಮ್ಮನಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ನೀವು ಮಾತಾಡುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಈಗ ಲಾಸ್ಟ್ ಟೈಮ್ ಸ್ವಾಮೀಜಿ ನೀವು ಮಾಡಿಲ್ಲ ಮಡಿ ಅಂತೇಳಿ ಹೋರಾಟ ಮಾಡಿದ್ರಿ ಬೊಮ್ಮಾಯಿ ಸರ್ಕಾರ ಇದ್ದಾಗ. ಈ ಸಾರಿನೂ ಆ ರೀತಿ ಆದ್ರೆ ಏನ್ ಮಾಡ್ತೀರಿ? ಬರೀ ಭರವಸೆ ಕೊಟ್ರೆ ಏನ್ ಮಾಡ್ತೀರಿ?
ಈಗ ಅದು ಮೊದಲೇ ಹಂತದ ಹೋರಾಟದಲ್ಲಿ ಮಾಡಿ ಇಲ್ಲ ಮೀಸಲು ಪಡೆದು ಮಾಡುವಂಥ ಹೋರಾಟ ಐತಿ. ಈಗಿನ ಸರ್ಕಾರದಲ್ಲಿ ಮಾಡಿ ಇಲ್ಲ ಮಡಿ ಅನ್ನೋಕ್ಕೆ ಹೋಗೋದಿಲ್ಲ. ವಿಧಾನಸೌಧ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀವಿ. ಸಂದರ್ಭ ಅಂದರೆ ಜೈಲು ಬರೋ ಚಳುವಳಿಗೂ ನಾವು ರೆಡಿ ಇದ್ದೀವಿ.
ಸ್ವಾಮೀಜಿ, ಅವತ್ತು ಒಂದೇ ದಿನನಾ ಅಥವಾ ಸಾಕಿ ಏನು?
ನಮಗೇನಪ್ಪ ಅಂದ್ರೆ ಅವತ್ತು ಒಟ್ಟಾರೆ ಅವತ್ತೇನು ಮುತ್ತಿಗೆ ಹಾಕಿದ ಮೇಲೆ ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡೋವರೆಗೂ ನಾವು ಅಲ್ಲೇ ವಿಧಾನಸೌಧ ಮುಂಭಾಗದಲ್ಲೇ ನಾವು ನಿರಂತರವಾಗಿರ್ತ ಹೋರಾಟ ಮುಂದುವರಿಸ್ತೀವಿ.
ಓ, ಅಂದ್ರೆ ನಿರಂತರವಾಗಿ ಇರುತ್ತೆ ಅನ್ನಂಗೆ.
ಹಾಂ, ನಿರಂತರ ಹೋರಾಟ ಮುಂದುವರಿಸ್ತೀವಿ.